Uh, chess to make that decision, and uh, they had to go through a lot of sacrifices. And
Gukesh Dommaraju ಒಂದು ವಾರದ ಹಿಂದೆ ಈ ಹುಡುಗ ಯಾರು ಅಂತ ಸಾಕಷ್ಟು ಜನರಿಗೆ ಗೊತ್ತೇ ಇರಲಿಲ್ಲ. ಆದರೆ ಇದೀಗ gukesh dommaraju ಹದಿನೆಂಟನೇ ವಯಸ್ಸಿನಲ್ಲೇ ವಿಶ್ವ chess championship ಗೆಲ್ಲುವ ಮೂಲಕ ದೇಶದಾದ್ಯಂತ ಮನೆ ಮಾತಾಗಿದ್ದು ಅಲ್ಲದೆ ಐತಿಹಾಸಿಕ ಸಾಧನೆ ಮಾಡಿ ಭಾರತಕ್ಕೆ ಹೆಮ್ಮೆ ತಂದಿದ್ದಾರೆ ಅಂತ ಹೇಳೋದಕ್ಕೆ ಖುಷಿ ಜೊತೆ ಹೆಮ್ಮೆ ಕೂಡ ಆಗುತ್ತೆ.
Be confident all the time and never give up. I want to become the world champion.
ಆದರೆ ನಾನಿವತ್ತು ಹೇಳ್ತಾ ಇರೋದು gukesh ಸಾಧನೆ ಬಗ್ಗೆ ಅಲ್ಲ. ಅವರ ಸಾಧನೆ ಬಗ್ಗೆ ಈಗಾಗಲೇ ತುಂಬ ಜನರಿಗೆ ಗೊತ್ತಾಗಿದೆ. ನಾನಿವತ್ತು ಹೇಳೋದಕ್ಕೆ ಹೊರಟಿರೋದು ಅವರ ಸಂಸ್ಕಾರ ಮತ್ತು ದೈವಭಕ್ತಿ ಬಗ್ಗೆ. gukesh ಚಿಕ್ಕ ವಯಸ್ಸಿನಲ್ಲೇ ಸಾಧನೆ ಮಾಡಿದ್ದಾರೆ ಅಂತ ಎಲ್ರಿಗೂ ಗೊತ್ತಿರೋ ವಿಚಾರ. ಆದರೆ ಅವರೊಬ್ಬರು ಜೆಂಟಲ್ ಮ್ಯಾನ್, ತುಂಬ ದೈವಭಕ್ತಿ ಇರೋ ವ್ಯಕ್ತಿ ಅನ್ನೋದು ನಮಗೆ ಗೊತ್ತಿಲ್ಲದ ವಿಚಾರ.
more than my sacrifices, it's uh, I would say my parents had to go through a lot, uh, lot of struggles because.
ಸಾಧನೆ ಎಂಬ ಶಿಖರ ಏರಲು ಬುದ್ಧಿಬಲ, ಚಾಣಾಕ್ಷತನ ಹಾಗೂ ವಿದ್ಯೆ ಎಷ್ಟು ಮುಖ್ಯವೋ ಹಾಗೆ ವಿನಯವೂ ಅಷ್ಟೇ ಮುಖ್ಯ ಎಂಬುದನ್ನು ಮುಂಬರುವ ಪೀಳಿಗೆಗೆ gukesh dommaraju ತೋರಿಸಿಕೊಟ್ಟಿದ್ದಾರೆ. gukesh ಇಡೀ ದೇಶಕ್ಕೆ ಒಬ್ಬ ಸಾಧಕನಾಗಿ ಕಂಡಿದ್ದು ಹೌದು, ಹಾಗೆ ಒಳ್ಳೆ ಸಂಸ್ಕಾರವುಳ್ಳ ಹುಡುಗನಾಗಿಯೂ ಕಂಡಿದ್ದು ಹೌದು. ನಾನು ಯಾಕೆ ಮಾತನ್ನ ಹೇಳ್ತಾ ಇದ್ದೀನಿ ಅಂದರೆ, ಆ ದಿನ ಸಿಂಗಾಪುರದಲ್ಲಿ ನಡೆದ chess ಚಾಂಪಿಯನ್ಶಿಪ್ನಲ್ಲಿ gukesh ಆಟ ಆಡಿದ ರೀತಿ ಎಲ್ಲರೂ ಮೆಚ್ಚುವಂಥದ್ದಾಗಿತ್ತು. ಒಂದು ದೇಶವನ್ನು ಪ್ರತಿನಿಧಿಸಿ ಆಟ ಆಡುವಾಗ ಮತ್ತೆ ಗೆದ್ದ ನಂತರ ಯಾವುದೇ ವ್ಯಕ್ತಿಯಾದರೂ ತಾನು ಕುಳಿತ ಸ್ಥಳದಿಂದ ಎದ್ದು ಕುಣಿದಾಡ್ತಾನೆ, ಅದೇ ಹಾಗೆ ಗೆದ್ದ ಸಂಭ್ರಮವನ್ನು ಕೂಡ ಸಂಭ್ರಮಿಸ್ತಾನೆ. ಆದರೆ gukesh ಮಾತ್ರ ಆ ಕ್ಷಣದಲ್ಲಿ ತುಂಬ ಕೂಲಾಗಿದ್ದು ಮೊದಲು ದೇವರನ್ನ ನೆನೆಸ್ಕೊಳ್ತಾರೆ. ಮತ್ತು ಇನ್ನೊಂದು ವಿಚಾರ ಅಂದರೆ, ಅವರು ಆಟಕ್ಕೆ ಹೋಗುವ ಮೊದಲು ಹಣೆಗೆ ವಿಭೂತಿ ಹಾಗೂ ಗಂಧವನ್ನು ಇಟ್ಟು ಒಬ್ಬ ಪ್ರೌಡ್ ಇಂಡಿಯನ್ ಅಂತ ತೋರಿಸ್ಕೊಟ್ಟಿದ್ದಾರೆ. ಅಲ್ಲದೆ ಆಟ ಆಟ ಗೆದ್ದು ಹೊರಗೆ ಹೋಗುವ ವೇಳೆ ತಾವು ಕುಳಿತಿದ್ದ ಚೇರನ್ನು ಸರಿ ಮಾಡ್ತಾರೆ. ಆಟ ಮುಗಿದ ಮೇಲೂ ಚೆಲ್ಲಪಿಲ್ಲಿಯಾಗಿದ್ದ chess ಕಾಯಿಗಳನ್ನು ಸರಿ ಮಾಡ್ತಾರೆ. ಮತ್ತು ಅವರು ಬಾಗಿಲು ತೆಗೆದು ಹೊರ ಹೋಗುವ ವೇಳೆ ಬಾಗಿಲು ಹಿಂದೆ ಬರುವ ವ್ಯಕ್ತಿಗಳಿಗೆ ತಾಕದಂತೆ ಬಾಗಿಲಿಗೆ ಕೈ ಅಡ್ಡಲಾಗಿ ಹಿಡಿತಾರೆ. ಇದೇ ಒಬ್ಬ ಸಾಧಕನಿಗೆ ಇರಬೇಕಾದ ವಿನಯತೆ ಹಾಗೂ ಸರಳತೆ ಅನಿಸುತ್ತೆ. ಇಂಥ ಸಾಧಕನಿಗೆ ಬರೀ ನಮ್ಮ ಭಾರತ ದೇಶವಲ್ಲದೆ ನಾನಾ ದೇಶಗಳಿಂದಲೂ ಅಭಿನಂದನೆ ಸಲ್ಲಿಸಿದ್ದಾರೆ. ಕೇವಲ ಹದಿನೆಂಟನೇ ವಯಸ್ಸಿನಲ್ಲೇ ಜಗತ್ತಿನ ಅತಿ ಕಿರಿಯ chess ಚಾಂಪಿಯನ್ ಆಗುವ ಮೂಲಕ ಸಿಂಗಾಪುರದಲ್ಲಿ ಇತಿಹಾಸ ಸೃಷ್ಟಿಸಿದ ಭಾರತೀಯ ಗ್ರ್ಯಾಂಡ್ ಮಾಸ್ಟರ್ ನಮ್ಮ ತೆಲುಗು ಹುಡುಗನಿಗೆ ದೇಶದಾದ್ಯಂತ ಹೃದಯಪೂರ್ವಕ ಅಭಿನಂದನೆಗಳ ಮಹಾಪೂರವೇ ಹರಿದು ಬಂದಿದೆ. C M Siddaramaiah, Tamil Nadu C M M K Stalin ಸೇರಿದಂತೆ ರಾಜ್ಯದ ಎಲ್ಲ ರಾಜಕೀಯ ನಾಯಕರು ಗುಕೇಶ್ಗೆ ಅಭಿನಂದನೆ ತಿಳಿಸಿದ್ದಾರೆ.
FIDE World Champion is.
ಇನ್ನು gukesh ರವರ ಹಿನ್ನೆಲೆ ನೋಡೋದಾದರೆ, gukesh ಎರಡು ಸಾವಿರದ ಆರರ ಮೇ ಇಪ್ಪತ್ತಾರರಂದು ಚೆನ್ನೈನಲ್ಲಿ ಜನಿಸ್ತಾರೆ. gukesh ಅವರದ್ದು ಮೂಲತಃ ತೆಲುಗು ಕುಟುಂಬ. ಅವರ ತಂದೆ ಡಾಕ್ಟರ್ ರಜನಿಕಾಂತ್ ಇವರು ಕಿವಿ ಮತ್ತು ಮೂಗಿನ ವೈದ್ಯರಾಗಿ ಕಾರ್ಯನಿರ್ವಹಿಸ್ತಿದ್ದಾರೆ. ತಾಯಿ ಪದ್ಮಾ ಕೂಡ ವೈದ್ಯರಾಗಿ ಕಾರ್ಯನಿರ್ವಹಿಸ್ತಿದ್ದಾರೆ. ಚಿಕ್ಕ ವಯಸ್ಸಿನಿಂದಲೇ ಹೆಚ್ಚು ಗ್ರಹಿಕಾ ಶಕ್ತಿಯನ್ನು ಹೊಂದಿದ್ದ gukesh ತಮ್ಮ ಏಳನೇ ವಯಸ್ಸಿನಲ್ಲಿ chess ಕಲಿಯಲು ಪ್ರಾರಂಭಿಸಿದ್ರಂತೆ. ನಂತರ ಆಟದ ಬಗ್ಗೆ ಅತೀವ ಆಸಕ್ತಿ ಬೆಳೆಸಿಕೊಂಡ ಇವರು ತಮ್ಮ ಮೊದಲ chess ಗುರು ಭಾಸ್ಕರ್ ವಿ ಅವರ ಮಾರ್ಗದರ್ಶನದಲ್ಲಿ ತರಬೇತಿ ಪ್ರಾರಂಭಿಸ್ತಾರೆ. ಚಿಕ್ಕ ವಯಸ್ಸಿನಲ್ಲಿ ಹೆಚ್ಚು ಗ್ರಹಿಕಾ ಶಕ್ತಿಯನ್ನು ಹೊಂದಿದ್ದ gukesh ಹದಿನೆಂಟು ವರ್ಷಕ್ಕೆ ವಿಶ್ವ ಚಾಂಪಿಯನ್ ಆಗಿ ಇಡೀ ದೇಶವನ್ನೇ ತಮ್ಮತ್ತ ತಿರುಗಿ ನೋಡುವಂತೆ ಮಾಡಿದ್ದಾರೆ. ಇದಲ್ವೇ ಸಾಧನೆ ಅಂದರೆ. ಮತ್ತೊಂದು ಪುಟ್ಟ ಮಾಹಿತಿಯೊಂದಿಗೆ ಸಿಗ್ತೀನಿ. ಬಾಯ್.